ನಮಸ್ಕಾರ, ENews ಟಿವಿಗೆ ಸ್ವಾಗತ. ನಾನು ಸಿರಿಶಾ. ಮೊದಲಿಗೆ ಹೆಡ್ಲೈನ್ಸ್. ರಸಗೊಬ್ಬರಕ್ಕಾಗಿ ರೈತರ ಪರದಾಟ, ಊಟ ತಿಂಡಿ ಇಲ್ಲದೆ ಬೆಳಗ್ಗೆಯಿಂದ ಯೂರಿಯಾಗಾಗಿ ಸರತಿ ಸಾಲಿನಲ್ಲಿ ಕಾದು ನಿಂತ ರೈತರು. ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ರಾಜ್ಯ ಸರ್ಕಾರದಿಂದ ಹೊಸ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ, ಯಾವುದೇ ಉಪಪಂಗಡಕ್ಕೆ ಸೇರಿದ್ದರೂ ಒಕ್ಕಲಿಗ ಎಂದೇ ನಮೂದಿಸಿ ಆದಿಚುಂಚನಗಿರಿ ಪೀಠಾಧ್ಯಕ್ಷ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ. Chikkaballapur ನಗರದಲ್ಲಿ ಸುಸಜ್ಜಿತವಾಗಿ ನಿರ್ಮಾಣವಾಗುತ್ತಿರುವ ಇಲಾಲ್ ಎಜುಕೇಷನ್ ಸಂಸ್ಥೆ ಶೈಕ್ಷಣಿಕ ಅಭಿವೃದ್ಧಿಯಿಂದ ಮಾತ್ರ ಪ್ರಗತಿ ಸಾಧ್ಯ, ಸಿಎಂ ರಾಜ್ಯ ಕಾರ್ಯದರ್ಶಿ ನಸೀರ್ ಅಹಮದ್. ಪಿತೃಪಕ್ಷ ಆರಂಭ, ಹೂವಿನ ಧಾರಣೆ ಭಾರೀ ಕುಸಿತ, ರೇಟ್ ಡೌನ್ನಿಂದ ರೈತ ಕಂಗಾಲು. ವಾರ್ತೆಗಳ ವಿವರ. ಈ ವರ್ಷ ಉತ್ತಮ ಮಳೆಯಾಗುತ್ತಿದ್ದು ಬಹುತೇಕ ರೈತರು ರಾಗಿ, ನೆಲಗಡಲೆ, ಜೋಳ ಮುಂತಾದ ಮಳೆಯಾಶ್ರಿತ ಬೆಳೆಗಳನ್ನು ಬೆಳೆದಿದ್ದು ಈಗ ಗುಂಟುವೆ ಹಾಕುತ್ತಿದ್ದು, ಈ ಸಂದರ್ಭದಲ್ಲಿ ಅಗತ್ಯವಿರುವ ಯೂರಿಯಾ ರಸಗೊಬ್ಬರ ಸಮರ್ಪಕವಾಗಿ ಲಭ್ಯವಾಗದ ಕಾರಣ ರೈತರು ಅಂಗಡಿಗಳ ಮುಂದೆ ಸಾಲುಗಟ್ಟಿ ನಿಲ್ಲುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಳೆದ ಕೆಲವು ದಿನಗಳಿಂದ ಉತ್ತಮ ಮಳೆಯಾಗುತ್ತಿರುವ ಕಾರಣ ತಾಲೂಕಿನಾದ್ಯಂತ ಬಿತ್ತನೆ ಕಾರ್ಯಗಳು ಮುಗಿಸಿದ್ದಾರೆ. ಆದರೆ ರೈತರಿಗೆ ಅಗತ್ಯವಿರುವಷ್ಟು ರಸಗೊಬ್ಬರ ಲಭ್ಯವಾಗುತ್ತಿಲ್ಲ. ಇದರಿಂದಾಗಿ ತಾಲೂಕಿನ ಹೋಬಳಿಗಳಾದ ಕಸಬಾ, ಸೋಮಿನಹಳ್ಳಿ ರೈತ ಸಂಪರ್ಕ ಕೇಂದ್ರ, ಟಿಎಪಿಸಿಎಂಎಸ್ ಮತ್ತು ಖಾಸಗಿ ಅಂಗಡಿಗಳ ಮುಂದೆ ರಸಗೊಬ್ಬರ ಪಡೆಯಲು ರೈತರು ಸಾಲುಗಟ್ಟಿ ನಿಲ್ಲುವ ಅನಿವಾರ್ಯತೆ ಎದುರಾಗಿದೆ.
ನಾವು ಕೇಶವರೆಡ್ಡಿ ಅಂತ ಕೃಷಿ ಇಲಾಖೆ ಗುಡಿಬಂಡೆ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರು. ಈಗ ಯೂರಿಯಾ ಒಂದು ರಸಗೊಬ್ಬರ ಎಲ್ಲ ಮಳಿಗೆಗಳಿಗೆ ದಾಸ್ತಿದೆ. ಈಗ ಮುಸುಕಿ ಮತ್ತು ರಾಗಿ ಎಲ್ಲನೂ ಮೇಲ್ಗೊಬ್ಬರ ಯೂರಿಯಾ ಬೇಕಾಗಿದೆ. ಆ ಒಂದಲ್ಲಿ ಈಗಾಗಲೇ ನಾವು 15 ದಿವಸಗಳ ಹಿಂದೆ ಒಂದು ನಮ್ಮ ತಾಲೂಕಿನಲ್ಲಿ 120 ಯೂರಿಯಾ ರಸಗೊಬ್ಬರವನ್ನು ಎಲ್ಲ ಅಂಗಡಿಗಳ ಮುಖಾಂತರ ವಿತರಣೆ ಮಾಡಿದ್ವಿ. ಈಗ ಪ್ರಸ್ತುತ ನಮ್ಮ ಗುಡಿಬಂಡೆ ತಾಲೂಕಿನಲ್ಲಿ ಮೊನ್ನೆ ಶನಿವಾರದ ಅಂದು 30 ಟನ್ನಷ್ಟು ರಸಗೊಬ್ಬರ ಬಂದಿತ್ತು. ಬೀಚಗಾನಹಳ್ಳಿ FPO, Chitravati FPOಗೆ ಮತ್ತು ಲಕ್ಷ್ಮೀ ವೆಂಕಟೇಶ್ವರ ಫರ್ಟಿಲೈಸರ್ ಸೋಮೇನಹಳ್ಳಿಯಲ್ಲಿ ಬಂದಿತ್ತು, ಅಲ್ಲಿ ವಿತರಣೆ ಮಾಡಿಸಿದ್ವಿ. ಮತ್ತು ಈ ದಿನ ನಮ್ಮ ಗುಡಿಬಂಡೆ ಪಟ್ಟಣದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಫರ್ಟಿಲೈಸರ್ ಅಂತೇಳಿ ಅಲ್ಲಿ 40 ಟನ್ ಬಂದಿದೆ. ಮತ್ತು TAPCMS ಸೊಸೈಟಿಯಲ್ಲಿ 30 ಟನ್ನು, ಕಿಸಾನ್ ಇದರಲ್ಲಿ 10 ಟನ್ ಇದೆ. ಯಾವುದೇ ಕೊರತೆ ಇರೋದಿಲ್ಲ. ರೈತರು ಸಾಲಾಗಿ ಬಂದು ಈ ಒಂದು ರಸಗೊಬ್ಬರವನ್ನು ತಮ್ಮ ಆಧಾರ್ ಮುಖಾಂತರ, POS ಯಂತ್ರದ ಮುಖಾಂತರ ಪಡಿಬೇಕು.
ಮಳೆ ಆಶ್ರಿತ ಜಮೀನುಗಳನ್ನು ರೈತರು ಉಳುಮೆ ಮಾಡಿ ನಾಲ್ಕಾರು ತಿಂಗಳಿಂದ ಹದ ಮಾಡಿಟ್ಟುಕೊಂಡು ಬಿತ್ತನೆ ಮಾಡಿದ್ದು ಉತ್ತಮವಾಗಿ ಮೊಳಕೆಯೊಡೆದು ಬೆಳೆ ನಳನಳಿಸುತ್ತಿದೆ. ಕಳೆ ತೆಗೆದ ನಂತರ ಯೂರಿಯಾ, ಡಿಎಪಿ ಮುಂತಾದ ರಸಗೊಬ್ಬರಗಳನ್ನು ಭೂಮಿಗೆ ಹಾಕುವುದು ಅವಶ್ಯಕವಾಗಿದೆ. ಆದರೆ ಸರ್ಕಾರ ಸಮರ್ಪಕವಾಗಿ ರಸಗೊಬ್ಬರಗಳನ್ನು ಪೂರೈಸದ ಕಾರಣ ಯೂರಿಯಾ ರಸಗೊಬ್ಬರಕ್ಕಾಗಿ ಸಾಲುಗಟ್ಟಿ ನಿಲ್ಲುವಂತಾಗಿದೆ ಎಂದು ರೈತರು ಆರೋಪಿಸುತ್ತಿದ್ದಾರೆ.
ಬೆಳಗ್ಗೆ 7 ಗಂಟೆಗೆ ಬಂದಿದ್ದೀನಿ. 7 ಗಂಟೆಯಿಂದ ಕ್ಯೂಲ್ಲಿ ನಿಂತ್ಕೊಂಡಿದ್ದೀನಿ. 1-2 ಮೂಟೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನನಗೆ ಬೇಕಾಗಿರೋದು 8 ಮೂಟೆ ಬೇಕು. ಆದರೆ ನಾನು ಬಂದಿರೋದು ಒಬ್ಬನೇ. 2 ಮೂಟೆ ಕೊಡ್ತೀವಿ ಅಂತ ಇದ್ದಾರೆ. ಅದಕ್ಕೆ ಅದೇನೋ ಜ್ಞಾನ ಯೂರಿಯಾ ಒಂದು ಕೊಡ್ತಾ ಇದ್ದಾರೆ ಅದ್ರ ಜೊತೆಗೆ. ಇದು ತಪ್ಪು. ಜ್ಞಾನ ಯೂರಿಯಾ ಬೇಡ, ಈಗ ಹೊಡಿಯೋಕ್ಕಾಗಲ್ಲ. ಅದು ಚಿಕ್ಕದಾಗಿದ್ರೆ ಮಾತ್ರ ಹೊಡಿಬೋದು ಜ್ಞಾನ ಯೂರಿಯಾ. ಈಗ ದೊಡ್ಡದಾಗಿದೆ ಬೆಳೆಗಳು ಎಲ್ಲ ಹೊಡಿಯೋಕ್ಕಾಗಲ್ಲ. ಈಗ ತಗೊಂಡೋದ್ರೂ ನಾವು ಮನೆಗೆ ಇಟ್ಕೊಂಡು ಈ ಪೂಜೆ ಮಾಡ್ಬೇಕು ಅದಕ್ಕೆ ಅಷ್ಟೇ. ಅದೊಂದು ಕ್ಯಾನ್ಸಲ್ ಮಾಡೋಕ್ಕೆ ಸೆಂಟ್ರಲ್ ಗೌರ್ಮೆಂಟ್ಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಕ್ಯಾನ್ಸಲ್ ಮಾಡಿ, ಯಾವುದಾದ್ರೂ ಒಂದು ಕೊಡಿ.
ರೈತ ಸಂಪರ್ಕ ಕೇಂದ್ರಗಳು ಮತ್ತು ಖಾಸಗಿ ಅಂಗಡಿಗಳಿಗೆ ಅಗತ್ಯ ಪ್ರಮಾಣದಷ್ಟು ರಸಗೊಬ್ಬರವನ್ನು ಸರ್ಕಾರ ಪೂರೈಕೆ ಮಾಡದಿರುವುದೇ ರೈತರ ಈ ಪರಿಸ್ಥಿತಿಗೆ ಕಾರಣ. ಮುಂಗಾರು ಹಿಂಗಾರಿನ ಮಳೆ ಆಗಿದೆ. ರೈತರು ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿದ್ದಾರೆ. ತಾಲೂಕಿನಲ್ಲಿ ಅತಿ ಹೆಚ್ಚು ನೆಲಗಡಲೆ, ಮುಸುಕಿನ ಜೋಳ, ಭತ್ತ, ರಾಗಿ, ತೊಗರಿ ಸೇರಿದಂತೆ ಧಾನ್ಯಗಳ ಕೃಷಿ ಬೆಳೆಗಳನ್ನು ಬೆಳೆಯುತ್ತಾರೆ. ಕಳೆದ ಒಂದು ವಾರದಿಂದ ತುಂತುರು ಮಳೆ ಆಗಿದೆ. ರೈತರು ಬೆಳೆದ ನೆಲಗಡಲೆ, ಜೋಳದ ಬೆಳೆಗಳಲ್ಲಿ ಕಳೆ ತೆಗೆದಿದ್ದಾರೆ. ಇದೀಗ ರಸಗೊಬ್ಬರ ಸಿಂಪಡಿಸಲು ಮುಂದಾಗಿದ್ದಾರೆ. Manjunath B, ENewsTV, Gudibande. ರಾಜ್ಯ ಸರ್ಕಾರವು ಹೊಸ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ಅಂದರೆ 15 ದಿನಗಳ ಕಾಲ ಸಮೀಕ್ಷೆ ನಡೆಸಲು ನಿರ್ಧರಿಸಿದೆ. ಆದರೆ ಸಮುದಾಯದ ಜನಸಂಖ್ಯೆಯನ್ನು ನಿಖರವಾಗಿ ಲೆಕ್ಕ ಹಾಕಲು ಯಾವುದೇ ಗಣತಿದಾರರು ಬಂದಾಗ ನೀವು ಸಮುದಾಯದ ಯಾವುದೇ ಉಪಪಂಗಡಕ್ಕೆ ಸೇರಿದ್ದರೂ ಒಕ್ಕಲಿಗ ಎಂದೇ ನಮೂದಿಸಿ, ಜಾತಿ ಕಾಲಂನಲ್ಲಿ ಒಕ್ಕಲಿಗ ಎಂದು ಬರೆಸಬೇಕು ಎಂದು ಆದಿಚುಂಚನಗಿರಿ ಪೀಠಾಧ್ಯಕ್ಷ ಡಾಕ್ಟರ್ ನಿರ್ಮಲಾ ನಂದನಾಥ ಸ್ವಾಮೀಜಿ ತಿಳಿಸಿದರು. ಕೋಲಾರ ಹೊರವಲಯದ ಖಾಸಗಿ ಮಂಟಪದಲ್ಲಿ ಸೋಮವಾರ ನಡೆದ ಜನಾಂಗದ ಜಾತಿ ಗಣತಿ ಮತ್ತು ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಕುರಿತು ಅರಿವು ಕಾರ್ಯಾಗಾರ ಉದ್ಘಾಟಿಸಿ ಆದಿಚುಂಚನಗಿರಿ ಪೀಠಾಧ್ಯಕ್ಷ ಡಾಕ್ಟರ್ ನಿರ್ಮಲಾ ನಂದನಾಥ ಸ್ವಾಮೀಜಿ ಮಾತನಾಡಿ, ಉಪಪಂಗಡಗಳನ್ನು ಉಪಜಾತಿ ಕಾಲಂನಲ್ಲಿ ದಾಖಲಿಸಬೇಕು. ಜಾತಿ ಕಾಲಂನಲ್ಲಿ ಯಾರು ಉಪಜಾತಿ ನಮೂದಿಸದಂತೆ ಎಚ್ಚರಿಕೆ ವಹಿಸಬೇಕು. ಹಾಗೆಯೇ ನಿಮ್ಮ ಸರಿಯಾದ ವಿದ್ಯಾಭ್ಯಾಸ, ಜಮೀನು, ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ಸತ್ಯವಾದ ಮಾಹಿತಿ ನೀಡಬೇಕು. ಉದಾಹರಣೆಗೆ, ನೀವು ಪದವಿ ಅಥವಾ ಪಿಯುಸಿಗೆ ಸೇರಿ ವಿದ್ಯಾಭ್ಯಾಸ ಪೂರ್ಣಗೊಳಿಸದೆ ಅರ್ಧಕ್ಕೆ ನಿಲ್ಲಿಸುತ್ತೀರಿ. ಆಗ ನಿಮ್ಮ ವಿದ್ಯಾಭ್ಯಾಸದ ಮಟ್ಟ ಪದವಿ ಅಥವಾ ಪಿಯುಸಿ ಆಗಿರುವುದಿಲ್ಲ. ಆಗ ನೀವು ವಿದ್ಯಾಭ್ಯಾಸ ಪೂರ್ಣಗೊಳಿಸಿರುವುದನ್ನು ಮಾತ್ರ ನೀಡಬೇಕು ಎಂದು ತಿಳಿಸಿದರು. ನಿಮ್ಮ ಕುಟುಂಬದಲ್ಲಿ ಒಟ್ಟು 10 ಜನರಿದ್ದು, ಕುಟುಂಬದಲ್ಲಿ 20 ಎಕರೆ ಜಮೀನಿದ್ದರೆ ಕುಟುಂಬದ 10 ಮಂದಿಗೆ ತಲಾ 2 ಎಕರೆ ಜಮೀನು ಬರುತ್ತದೆ.
ಅದನ್ನು ಬರೆಸಬೇಕು ಹೊರತು ಕುಟುಂಬದಲ್ಲಿ 10 ಜನರು ತಲಾ 20 ಎಕರೆ ಜಮೀನು ಎಂದು ಬರೆಸಬಾರದು. ಮುಂದೆ ಸರ್ಕಾರಿ ಸೌಲಭ್ಯ ಸಿಗಬೇಕಿದ್ದರೆ ಸರಿಯಾದ ಮಾಹಿತಿ ನೀಡಬೇಕು. 1931ರಲ್ಲಿ ನಡೆದಿದ್ದ ಸಾಮಾಜಿಕ ಶೈಕ್ಷಣಿಕ ಜಾತಿ ಗಣತಿ ಸಮೀಕ್ಷೆಯು ಈಗ ನಡೆಯುತ್ತಿರುವುದು ಸ್ವಾಗತಾರ್ಹ ಎಂದರು.
1 ಕೋಟಿಗಿಂತ ಹೆಚ್ಚಿನ ಜನಸಂಖ್ಯೆ ನಮ್ಮ ಒಕ್ಕಲಿಗ ಸಮುದಾಯದಲ್ಲಿ ಇದೆ ಅಂತಕ್ಕಂಥದ್ದು, ಹೌದಾ? ಆದರೆ ಇದ್ದದ್ದೆಷ್ಟು? 61. ಮುಂದೆ ಇದೇ ಕೂಗು ಆಗಬಾರದು ಅಂತಂದ್ರೆ 22ನೇ ತಾರೀಕಿನಿಂದ ಪ್ರಾರಂಭವಾಗ್ತಕ್ಕಂಥ ಗಣತಿ ಕಾರ್ಯದ ಸಂದರ್ಭದಲ್ಲಿ ಕೇವಲ ಜನಸಂಖ್ಯೆಯನ್ನ ಕಾನ್ಸಂಟ್ರೇಟ್ ಮಾಡೋದಷ್ಟೇ ಅಲ್ಲ, ವಸ್ತುನಿಷ್ಠವಾಗಿ ಇದು ಕೇವಲ ಜಾತಿ ಜನಗಣತಿಯ ಕಾರ್ಯಕ್ರಮ ಅಲ್ಲ. 1931ರ ಸುಮಾರಿನಲ್ಲಿ ಘಟಿಸಿದಂತಹ ಒಂದು ಸರ್ವೆ ಕಾರ್ಯಕ್ರಮ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಅದಕ್ಕೆ ಪೂರಕವಾಗಿರ್ತಕ್ಕಂಥ ವ್ಯವಸ್ಥೆ ಎಷ್ಟೋ ವರ್ಷ ಹಲವಾರು ಹೋರಾಟಗಳ ಪೂಜ್ಯ ಗುರುಗಳ ಕಾಲದಲ್ಲಿ ನಡೆದಂಥ ಹೋರಾಟದ ಜೊತೆ ಜೊತೆಗೆ ಹೇಗೋ ನಡ್ಕೊಂಡು ಬಂದಿದೆ.
ಒಕ್ಕಲಿಗರು ಹಿಂದೆ ಆಶ್ರಯ ಹಾಗೂ ಅನ್ನದಾತರಾಗಿದ್ದರು. ಆಗ ಎಲ್ಲರೂ ಒಗ್ಗಟ್ಟಾಗಿದ್ದು ಸಮಾಜದ ಏಳಿಗೆಗೆ ದುಡಿಯುತ್ತಿದ್ದರು. ಆದರೆ ಈಗ ಒಕ್ಕಲಿಗರಲ್ಲಿ ಒಗ್ಗಟ್ಟು ಇಲ್ಲವಾಗಿದೆ. ನಾವು ಮತ್ತು ನಮ್ಮ ಸಮಾಜ ಉಳಿಯಬೇಕಾದರೆ ಒಕ್ಕಲಿಗರು ಒಗ್ಗಟ್ಟಾಗಿರಬೇಕು. ಸಮುದಾಯಕ್ಕೆ ದಕ್ಕಬೇಕಾದ ಮೀಸಲಾತಿ ಸಿಗಬೇಕು. ಆಗ ಮಾತ್ರ ಸಮುದಾಯದ ಅಭಿವೃದ್ಧಿ ಸಾಧ್ಯ. ಈಗ ಆ ಕಾಲ ಕೂಡಿ ಬಂದಿದೆ ಎಂದ ಅವರು, ಸಮುದಾಯದ ಜನಾಂಗಕ್ಕೆ ಸಮೀಕ್ಷೆಯ ಬಗ್ಗೆ ಪಿಪಿಟಿ ನೀಡಿದರಲ್ಲದೆ ಅವರಿಗಿದ್ದ ಅನುಮಾನಗಳನ್ನು ಪರಿಹರಿಸಿದರು. ಈ ಸಂದರ್ಭದಲ್ಲಿ Chikkaballapur ಆದಿಚುಂಚನಗಿರಿ ಶ್ರೀ ಮಠದ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿ, ಮಾಲೂರು ಶಾಸಕ ಕೆವೈ ನಂಜೇಗೌಡ, ಎಂಎಲ್ಸಿ ರಾದ ಇಂಚರ ಗೋವಿಂದರಾಜು, ಎಂಎಲ್ಸಿ ಅನಿಲ್ ಕುಮಾರ್, ಜೆಡಿಎಸ್ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷ ರಶ್ಮಿ ರಾಮೇಗೌಡ, ಒಕ್ಕಲಿಗರ ಸಂಘದ ರಾಜ್ಯ ನಿರ್ದೇಶಕರಾದ ಡಾಕ್ಟರ್ ಡಿಕೆ ರಮೇಶ್ ಕೋನಪ್ಪರೆಡ್ಡಿ, ಯಲುವಳ್ಳಿ ರಮೇಶ್, ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ಕೆವಿ ಶಂಕರಪ್ಪ ಇನ್ನಿತರರು ಇದ್ದರು. Satish, ENewsTV, Kolar. Chikkaballapur ನಗರದ ಹೊರವಲಯದಲ್ಲಿರುವ ಸಿವಿವಿ ಕ್ಯಾಂಪಸ್ ಹತ್ತಿರ ಇಲಾಲ್ ಎಜುಕೇಷನಲ್ ಸೊಸೈಟಿಯ ಮಹಮ್ಮದಿಯ ಆಂಗ್ಲ ಪ್ರೌಢಶಾಲೆಯ ಬಿ ಬ್ಲಾಕ್ ಕಟ್ಟಡಕ್ಕೆ ಇಂದು ಮುಖ್ಯಮಂತ್ರಿ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್, ಯೂತ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ರಕ್ಷಾರಾಮಯ್ಯ ಹಾಗೂ ಇತರೆ ಗಣ್ಯರಿಂದ ಭೂಮಿ ಪೂಜೆ ನೆರವೇರಿಸಿದರು. Chikkaballapur ನಗರದ ಹೊರವಲಯದಲ್ಲಿರುವ ಸಿವಿವಿ ಕ್ಯಾಂಪಸ್ ಹತ್ತಿರ ಇಲಾಲ್ ಎಜುಕೇಷನಲ್ ಸೊಸೈಟಿಯ ಮಹಮ್ಮದಿಯ ಆಂಗ್ಲ ಪ್ರೌಢಶಾಲೆ ಬಿ ಬ್ಲಾಕ್ ಕಟ್ಟಡಕ್ಕೆ ಇಂದು ಮುಖ್ಯಮಂತ್ರಿ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್ ಹಾಗೂ ಇತರೆ ಗಣ್ಯರು ಭೂಮಿ ಪೂಜೆ ನೆರವೇರಿಸಿದರು. ಈ ವೇಳೆ ಮಾತನಾಡಿದ ನಸೀರ್ ಅಹಮದ್, ಇಲಾಲ್ ಎಜುಕೇಷನಲ್ ಸಂಸ್ಥೆ ಶಾಲೆಯ ಹೊಸ ಕಟ್ಟಡ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ಮಾಡಿರುವುದು ಶ್ಲಾಘನೀಯ. ಇದು ಶೈಕ್ಷಣಿಕ ಬೆಳವಣಿಗೆಯತ್ತ ಒಂದು ಹೊಸ ಅಧ್ಯಾಯ. ಕಳೆದ ವರ್ಷ ಶಾಲೆಯ ಕಟ್ಟಡಕ್ಕೆ ಶಂಕುಸ್ಥಾಪನೆ ನಡೆದಿದ್ದು, ಇಂದು ಬಿ ಬ್ಲಾಕ್ ಕಟ್ಟಡದ ಕಾರ್ಯ ಆರಂಭವಾಗುತ್ತಿದೆ. ಸಂಸ್ಥೆಯು ಶೈಕ್ಷಣಿಕ ಅಭಿವೃದ್ಧಿಗೆ ಬದ್ಧವಾಗಿದೆ ಎಂದು ಪ್ರಶಂಸಿದ ಅವರು, ಸಂಸ್ಥೆಯು ವಿಶಾಲವಾದ ಜಾಗದಲ್ಲಿ ಶಾಪಿಂಗ್ ಕಾಂಪ್ಲೆಕ್ಸ್ ನಿರ್ಮಾಣಕ್ಕೆ ಮುಂದಾದರೆ ಆರ್ಥಿಕ ಸದೃಢತೆ ಸಾಧ್ಯ ಎಂದರು.
साबिक राष्ट्रपति साहब कहते थे कि जब भी आप सोचो तो बिग बिग ड्रीम, बड़ा सोचो। तो इतनी बड़ी जगह रखने के बावजूद सिर्फ आप 12 कमरे बनाने के बारे में मत सोचे, यहाँ पर एक बहुत बड़ा कॉम्प्लेक्स या मॉल बनाने के बारे में सोचे और अंदर एजुकेशन सोसाइटी होगी तो इसमें बहुत बड़ा फायदा होगा।
ರಾಮಯ್ಯ ಕಾಲೇಜಿನ ಸಲಹೆಗಾರ ರಕ್ಷಾ ರಾಮಯ್ಯ ಮಾತನಾಡಿ, ಜೀವನದಲ್ಲಿ ಪ್ರಗತಿ ಸಾಧಿಸಲು ಶಿಕ್ಷಣವೇ ಮುಖ್ಯ ಆಧಾರ. ಶಿಕ್ಷಣ ಪಡೆದ ಸಮಾಜವೇ ಆರೋಗ್ಯಕರ ಹಾಗೂ ಸುವ್ಯವಸ್ಥಿತ ಸಮಾಜ ನಿರ್ಮಾಣ ಮಾಡಬಲ್ಲದು. ಆದ್ದರಿಂದ ಯಾರೂ ಶಿಕ್ಷಣದಿಂದ ವಂಚಿತರಾಗಬಾರದು. ನಮ್ಮ ಗುರಿ ಸಾಕ್ಷರತೆ ಪ್ರಮಾಣವನ್ನು 100%ಕ್ಕೆ ತಲುಪಿಸುವುದಾಗಿರಬೇಕು ಎಂದರು.
ಹಿಲಾಲ್ ಎಜುಕೇಶನ್ ಸೊಸೈಟಿ ಮತ್ತೆ ಬೇರೆ ಇಂಥ ಒಂದು ಎಜುಕೇಶನ್ ಸೊಸೈಟಿಗಳು ನಮ್ಮ ಎಲ್ಲ ನಮ್ಮ ಯುವತಿಯರಿಗೆ, ಯುವಕರಿಗೆ ಈ ಒಂದು ವಿದ್ಯಾಭ್ಯಾಸದ ಒಂದು ಅವಕಾಶ ಮಾಡಿಕೊಟ್ಟು, ವಿದ್ಯಾಭ್ಯಾಸ ಅನ್ನೋದು, ಎಜುಕೇಶನ್ ಅನ್ನೋದು ನಂಬರ್ 1 ಪ್ರಯಾರಿಟಿ ನಿಮ್ಮ ಜೀವನದಲ್ಲಿ ಮಾಡ್ಕೊಬೇಕಾಗುತ್ತೆ. ವಿದ್ಯಾಭ್ಯಾಸ ಒಂದಿದ್ರೆ ಎಲ್ಲ ಮುಂದೆ ನಿಮ್ಮ ಇರ್ಬೇಕಾರಂತ ಒಂದು ಸ್ಟೆಪ್ಗಳನ್ನ ನೀವು ಆರಾಮಾಗಿ ಎಲ್ಲ ದಾಟ್ಬೋದಾಗುತ್ತೆ ನೀವೆಲ್ಲ.
ಈ ವೇಳೆ ಜಮಾಯತ್ ಎ ಉಲ್ಮಾ ರಾಜ್ಯಾಧ್ಯಕ್ಷ ಮೌಲಾನಾ ಮುಫ್ತಿ ಇಫ್ತಾಖರ್ ಅಹಮದ್, ದೇವರಾಜ್ ಅರಸು ವೈದ್ಯಕೀಯ ಕಾಲೇಜಿನ trustee Vinay Shyam, Delhi Public School Mansoor Ali Khan Falakan Group of Institution MD Abdul Subhan, Hilal Educational ಸೊಸೈಟಿಯ ಅಧ್ಯಕ್ಷ ರಫೀಕ್ ಅಹಮದ್, ಉಪಾಧ್ಯಕ್ಷ ಬಿಎಸ್ ರಫೀಹುಲ್ಲಾ ಇನ್ನಿತರರು ಹಾಜರಿದ್ದರು. KS Narayanaswamy, ENewsTV, Chikkaballapur. ಇದೀಗ ವಿರಾಮ. ವಿರಾಮದ ನಂತರ ENewsTV ಮುಂದುವರಿಯುತ್ತದೆ.
ಅಶ್ರಫ್ ಫರ್ನಿಚರ್ ಶೋರೂಮ್ ಕಳೆದ 15 ವರ್ಷಗಳಿಂದ Chikkaballapur ಜಿಲ್ಲೆಯ ಜನರ ನಂಬಿಕೆಗೆ ಪಾತ್ರವಾಗಿರುವ ಅಶ್ರಫ್ ಫರ್ನಿಚರ್ ಶೋರೂಮ್. ನಮ್ಮಲ್ಲಿ ಉತ್ತಮ ಗುಣಮಟ್ಟದ ಪೀಠೋಪಕರಣಗಳಾದ ಸೋಫಾ ಸೆಟ್, ಡೈನಿಂಗ್ ಸೆಟ್, ಕುರ್ಚಿಗಳು, ಮಂಚಗಳು, ಕಬೋರ್ಡ್ ಹಾಗೂ ಮ್ಯಾಟ್ರಸಸ್ಗಳು ಲಭ್ಯ ಇದೆ. ಮ್ಯಾಟ್ರಸಸ್ ಮೇಲೆ 30% ರಿಂದ 40ರಷ್ಟು ರಿಯಾಯಿತಿ ನೀಡಲಾಗುವುದು. ಪ್ರಸ್ತುತ ಬಿಬಿ ರಸ್ತೆಯ ಶನಿ ಮಹಾತ್ಮ ಸ್ವಾಮಿ ದೇವಸ್ಥಾನದ ಮುಂಭಾಗದ ಟಿವಿಎಸ್ ಶೋರೂಮ್ ಹಿಂಭಾಗಕ್ಕೆ ಬದಲಾಯಿಸಲಾಗಿದೆ. ಭಾರತದ ಪ್ರತಿಷ್ಠಿತ ದ್ವಿಚಕ್ರ ವಾಹನಗಳಲ್ಲಿ ಒಂದಾದ ಹೀರೋ ಬೈಕ್ಗಳು ಹಾಗೂ ಹೊಸ ಎಲೆಕ್ಟ್ರಿಕ್ ವೀಡಾ V2 ಸ್ಕೂಟರ್ಗಳ ಮಾರಾಟ ಮತ್ತು ಸರ್ವಿಸ್ Chikkaballapur ಮತ್ತು ಶಿಡ್ಲಘಟ್ಟದ ಮಂಜುನಾಥ ಶೋರೂಮ್ನಲ್ಲಿ ಲಭ್ಯ. Chikkaballapur ಜಿಲ್ಲೆಯಲ್ಲಿ ಪೆಟ್ರೋಲ್ ಹಾಗೂ ಎಲೆಕ್ಟ್ರಿಕ್ ಹೀರೋ ದ್ವಿಚಕ್ರ ವಾಹನಗಳ ಅಧಿಕೃತ ಮಾರಾಟಗಾರರು ಲಕ್ಷ್ಮೀನಾರಾಯಣ್ ಸಾರಥ್ಯದಲ್ಲಿ ಆರಂಭವಾಗಿರುವ ಮಂಜುನಾಥ ಹೀರೋ ಶೋರೂಮ್ಗಳು ಹಲವು ವೈಶಿಷ್ಟ್ಯತೆಗಳೊಂದಿಗೆ ಕೂಡಿವೆ. ವಿಳಾಸ: ವಿಶಾಲ್ ಮಾರ್ಟ್ ಮುಂಭಾಗ, ಬಿಬಿ ರಸ್ತೆ, Chikkaballapur ಮತ್ತು ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಹತ್ತಿರ, ಶಿಡ್ಲಘಟ್ಟ. ಇಂದೇ ಭೇಟಿ ನೀಡಿ.
ಶಾಂತ ಸಮೂಹ ಶಿಕ್ಷಣ ಸಂಸ್ಥೆಗಳು, ಪೇರೇಸಂದ್ರ, Chikkaballapur. ಪೇರೇಸಂದ್ರದ ಶಾಂತ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಉದ್ಯೋಗ ಮತ್ತು ಸೇವಾ ಆಧಾರಿತ ನರ್ಸಿಂಗ್ ಕೋರ್ಸ್, ಅರೆ ವೈದ್ಯಕೀಯ ಕೋರ್ಸ್ಗಳು, ಪ್ರಯೋಗಾಲಯ ತರಬೇತಿ ಕೋರ್ಸ್ಗಳು, ಫಿಸಿಯೋಥೆರಪಿ, ಡಿಫಾರ್ಮಾ ಮತ್ತು ಬಿಫಾರ್ಮಾ ಕೋರ್ಸ್ಗಳಿಗೆ ದಾಖಲಾತಿಗಳು ಆರಂಭವಾಗಿದೆ. ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಆರೋಗ್ಯ ಶಿಕ್ಷಣ ಕೋರ್ಸ್ಗಳಿಗೆ ಇಂದೇ ದಾಖಲಾತಿ ಪಡೆಯಿರಿ.
ವಿರಾಮದ ನಂತರ ENews ಟಿವಿಗೆ ಸ್ವಾಗತ. ಸಾಲು ಸಾಲು ಹಬ್ಬಗಳ ನಂತರ ಪಿತೃಪಕ್ಷ ಆರಂಭವಾಗಿದ್ದು, ಈಗ ಯಾವುದೇ ಶುಭ ಕಾರ್ಯಗಳು ಇಲ್ಲದ ಪರಿಣಾಮ ಹೂವಿನ ಧಾರಣೆ ಭಾರಿ ಕುಸಿತ ಕಂಡಿದೆ. Chikkaballapur ಜಿಲ್ಲೆಯಲ್ಲಿ ಹೇರಳವಾಗಿ ಹೂ ಬೆಳೆಯುತ್ತಿದ್ದು, ಇದೀಗ ರೇಟ್ ಡೌನ್ ಆಗಿರೋದ್ರಿಂದ ರೈತರು ಕಂಗಾಲಾಗಿದ್ದಾರೆ. Chikkaballapur ಜಿಲ್ಲೆಯಲ್ಲಿ ಹೇರಳವಾಗಿ ವಿವಿಧ ರೀತಿಯ ಹೂವುಗಳನ್ನು ಬೆಳೆಯುತ್ತಾರೆ. ಪ್ರತಿನಿತ್ಯ ಲಕ್ಷಾಂತರ ರು ವಹಿವಾಟು ನಡೆಯುತ್ತಿದ್ದು, ಸಾವಿರಾರು ಜನ ಪುಷ್ಪೋದ್ಯಮದಿಂದ ಬದುಕು ಕಟ್ಟಿಕೊಂಡಿದ್ದಾರೆ. ಕಳೆದೊಂದು ತಿಂಗಳಿಂದ ಸಾಲು ಸಾಲು ಹಬ್ಬಗಳಿದ್ದ ಪರಿಣಾಮ ಹೂವು ಬೆಳೆಗಾರರು ಖುಷಿ ಖುಷಿಯಾಗಿದ್ದರು. ಹೂಗಳಿಗೆ ಬಂಪರ್ ಬೆಲೆ ಬಂದಿತ್ತು. ಇದೀಗ ಹಬ್ಬಗಳು ಮುಗಿದು ಪಿತೃಪಕ್ಷ ಆರಂಭವಾಗಿದ್ದು, ಯಾವುದೇ ಶುಭ ಕಾರ್ಯಗಳು ಇಲ್ಲದ ಕಾರಣ ಹೂವು ಬಳಕೆ ಕಡಿಮೆಯಾಗಿದ್ದು, ಇದರ ಪರಿಣಾಮ ಹೂ ಬೆಲೆ ಕುಸಿದಿದೆ. ಚೆಂಡು ಹೂ ಧಾರಣೆ ತೀರಾ ಕುಸಿದಿದ್ದು ಕೇಳುವವರಿಲ್ಲದಂತಾಗಿದೆ. ಅದೇ ರೀತಿ ರೋಸ್ ಸೇರಿದಂತೆ ಎಲ್ಲಾ ಹೂಗಳ ಧಾರಣೆಯೂ ನೆಲಕಚ್ಚಿದೆ. ಚೆಂಡು ಹೂಗಳನ್ನು ಕೇಳುವವರಿಲ್ಲದೆ ತೋಟಗಳಲ್ಲಿ ಬಿಟ್ಟು ಬಿಡುತ್ತಿದ್ದಾರೆ. ಇನ್ನು ಕೆಲವರು ಮಾರುಕಟ್ಟೆಗೆ ತಂದು ಕೇಳುವವರಿಲ್ಲದೆ ಕಿತ್ತ ಕೂಲಿಯೂ ಸಿಗದೆ ಅಲ್ಲಿಯೇ ಬಿಸಾಡಿ ಹೋಗಿರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ದಸರಾ ಹಬ್ಬ ಆರಂಭವಾಗುವವರೆಗೂ ಹೂಗಳ ಧಾರಣೆ ಮೇಲಕ್ಕಿರುವ ಸ್ಥಿತಿ ಇಲ್ಲ. ದಸರಾ ಸಂದರ್ಭದಲ್ಲಿ ಹೂವಿನ ಧಾರಣೆ ಗಗನಕ್ಕೇರಲಿದ್ದು, ಕೆಲವು ರೈತರಂತೂ ಹಬ್ಬಗಳ ಸಂದರ್ಭಕ್ಕೆ ಹೂ ಬರುವಂತೆ ಬೆಳೆಗಳನ್ನಿಟ್ಟುಕೊಂಡು ಇವರಿಗೆ ಸುಗ್ಗಿಯಾಗಲಿದೆ. ಈ ನ್ಯೂಸ್ ಬ್ಯೂರೋ, Chikkaballapur. ದೇಶಕ್ಕೆ ಅನ್ನ ಬೆಳೆದುಕೊಡುವ ರೈತನಿಗೆ ಎಲ್ಲಾ ಸಮಸ್ಯೆಗಳು ಕಾಡುತ್ತವೆ. ಪ್ರಭಾವಿಗಳು, ರಾಜಕಾರಣಿಗಳು ತಿಳಿದವರೇ ರೈತನಿಗೆ ಶತ್ರುಗಳಾಗುತ್ತಿದ್ದಾರೆ. ಮನುಷ್ಯನ ಮೇಲಿನ ದ್ವೇಷವನ್ನ ಬೆಳೆಯ ಮೇಲೆ ತೋರಿಸಿ ರೈತನ ಜೀವ ಮತ್ತು ಜೀವನಕ್ಕೆ ಕೊಳ್ಳಿಡುತ್ತಿದ್ದಾರೆ. ಇಲ್ಲೊಂದು ತಾಂಡದ ಗಿರಿಜನ ರೈತರ ಕೃಷಿ ಹೊಲಕ್ಕೆ ಕಳೆನಾಶಕ ಹೊಡೆದು ಇಡೀ ತೋಟ ನಾಶಪಡಿಸಿದ್ದು, ಪ್ರಭಾವಿಗಳ ದುಷ್ಕೃತ್ಯದ ಅಟ್ಟಹಾಸ ಹೇಗಿದೆ, ಅಂತವರ ಮೇಲೆ ಪೊಲೀಸರು ಏಕೆ ಇನ್ನೂ ಕ್ರಮ ಕೈಗೊಂಡಿಲ್ಲ ಎಂದು ಪ್ರಶ್ನಿಸಬೇಕಾದ ಘಟನೆ ಇಲ್ಲಿದೆ ನೋಡಿ. Chikkaballapur ತಾಲೂಕು ಮಂಡಿಕಲ್ ಹೋಬಳಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಯರ್ರಮಾರೇನಹಳ್ಳಿ ಸರ್ವೆ ನಂಬರ್ 86ರಲ್ಲಿ 4 ಎಕರೆ ಪೈಕಿ 2 ಎಕರೆ ಜಮೀನಿನಲ್ಲಿ ಬಿತ್ತನೆ ಮಾಡಿದ್ದ ರಾಗಿ ಹೊಲ ಇತ್ತೀಚೆಗೆ ಬಿದ್ದ ಮಳೆಯಿಂದ ಹುಲುಸಾಗಿ ಬೆಳೆದಿತ್ತು. ಈ ಜಮೀನಿನ ಮೇಲೆ ಕೆಂಗಣ್ಣು ಬೀರಿದ Chikkaballapur ನಗರ ವಾಪಸಂದ್ರ ವಾಸಿಗಳು ಸರೋಜಮ್ಮ ಅವರ ಗಂಡ ಚಂದ್ರಶೇಖರ್, ಇವರ ಸಹೋದರ ಪ್ರಭಾಕರ್ ಬ್ಯಾಂಕ್ ಉದ್ಯೋಗಿ. ಇವರು ಜಮೀನು ವ್ಯಾಜ್ಯದ ಕಾರಣ ಹೇಳಿಕೊಂಡು 2 ದಿನಗಳ ಹಿಂದೆ ಇಬ್ಬರು ಕೂಲಿ ಆಳುಗಳಿಂದ ಕಳೆನಾಶಕ ಔಷಧಿ ಹೊಡೆಸಿ ಇಡೀ ಬೆಳೆಯನ್ನ ನಾಶಪಡಿಸಿದ್ದಾರೆ. ಒಣಗಿ ಹುಲ್ಲಿನಂತಾಗಿರುವ ರಾಗಿ ಹುಲ್ಲನ್ನೇನಾದರೂ ದನಗಳಿಗೆ ಹಾಕಿದರೆ ಅವು ಸತ್ತು ಹೋಗುತ್ತದೆ. ಅಂತಹ ದುಷ್ಕೃತ್ಯವನ್ನ ಎಸಗಿದ್ದಾರೆ. ಮಾಹಿತಿ ತಿಳಿದ ಕೂಡಲೇ ಹೊಲಕ್ಕೆ ಓಡಿ ಬಂದ ಮಾಲೀಕ ಕೊಂಡೇನಹಳ್ಳಿ ತಾಂಡಾದ ವಾಸಿಗಳಾದ ಮಂಜುನಾಥ್ ನಾಯಕ್ ಮತ್ತು ವೆಂಕಟಪತಿ ನಾಯಕ್ ಘಟನೆ ಸ್ಥಳದಲ್ಲಿದ್ದವರನ್ನ ಈ ಕೃತ್ಯ ನಡೆಸಿದ್ದೀರಾ, ನೀವೇನಾದ್ರೂ ಮನುಷ್ಯರ, ಏನಾದ್ರೂ ವ್ಯಾಜ್ಯ ಇದ್ರೆ ನಮ್ಮ ಮೇಲೆ ಫೈಟ್ ಮಾಡಿ ಎಂದು ಬೈಯುತ್ತಿದ್ದಂತೆ ಅಲ್ಲಿಂದ ಕಾಲ್ಕಿತ್ತ ದೃಶ್ಯಗಳನ್ನು ಕಾಣಬಹುದು.
ನನ್ನ ಹೆಸರು ಮಂಜುನಾಯಕ್ ಅಂತ, ಇದೇ ಕೊಂಡನಹಳ್ಳಿಯವರು ಇರೋರು. ನಮ್ಮ ಅಪ್ಪನಿಗೆ ಜಮೀನು ಸೇಲ್ ಮಾಡಿಕೊಟ್ಟಿರೋದು ಸರ್, ಭಜನೆ ನಾಯಕ್ ಅಂತ. ಭಜನೆ ನಾಯಕ್ ಅವ್ರ ಮಗ ನಾನು. 1995ರಲ್ಲಿ ನಮಗೆ ಇದು ಸೇಲ್ ಡೇಟ್ ಮಾಡಿರೋದು.
ಅದನ್ನು ಬಂದುಬಿಟ್ಟು ನಾವು 30 ವರ್ಷದಿಂದ ನಾವೇ ಪೊಸಿಷನ್ ಆಗಿದ್ದೀವಿ ಸರ್. ಕೆಳಗಿನ 2 ವರ್ಷಗಳಿಂದ ನಮಗೆ ಈ ಥರ ತೊಂದರೆ ಮಾಡ್ತಾರೆ ಸರ್ ಬೆಳೆ ಬೆಳೆಯುವಾಗ. ಆವತ್ತಿಂದ ನಮ್ಮ ಪೊಸಿಷನ್ ಬಿಡಬೇಕಂತ ಅವ್ರು ಕೇಳ್ತಾ ಇರೋದು, ನಾವು ಬಿಡ್ತಾ ಇಲ್ಲ ಸರ್. ಆವತ್ತಿಂದ ನಾವು ತಗೊಂಡು ನಾವು ಮಾಡಿರೋದು ಸರ್. ಅವರಂತೂ ನಮ್ಗೆ 1 ರೂಪಾಯಿ ದುಡ್ಡು ವಾಪಸ್ ಕೊಟ್ಟಿಲ್ಲ. ನಮ್ಮ ಮೇಲೆ ಎಲಿಗೇಷನ್ ಹಾಕೋರೆ, ನಾವು ಕೋರ್ಟಲ್ಲಿ ಕೇಸ್ ಹಾಕಿದ್ದೀವಿ ಸರ್. ಇವಾಗ 2015ರಿಂದ ಕೇಸ್ ನಡೀತೈತೆ. ಅವ್ರಿಗೆ ರಿಜಿಸ್ಟ್ರೇಷನ್ ಮಾಡಿಕೊಡಿ ಮಾಡಿಕೊಡಿ ಅಂದರೆ ಒಬ್ಬರು ಮಾಡಲ್ಲ ಸರ್.
ಈ ಸಂಬಂಧ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿ ಅಲ್ಲಿ ನಡೆದ ಘಟನೆಯ ವಿಡಿಯೋವನ್ನು ನೋಡಿ ಆಗಿರುವ ಅನ್ಯಾಯಕ್ಕೆ ಕಾನೂನು ರೀತಿಯ ಕ್ರಮ ಜರುಗಿಸಬೇಕೆಂದು ಮನವಿ ಮಾಡಿದ್ದರೂ ಪೊಲೀಸರು ಇನ್ನೂ ಎಫ್ಐಆರ್ ದಾಖಲಿಸಿಲ್ಲ ಅಥವಾ ಸ್ಥಳಕ್ಕೆ ಬಂದು ತನಿಖೆಯೂ ಮಾಡಿಲ್ಲ. ಕಳೆನಾಶಕ ಹೊಡೆದ ದೃಶ್ಯವನ್ನ ಕಣ್ಣಾರೆ ಕಂಡ ಪ್ರತ್ಯಕ್ಷದರ್ಶಿ ಹೊಸಬರು ಯಾರೋ ಔಷಧಿ ಸಿಂಪಡಿಸುವ ವಿಷಯವನ್ನ ರೈತರಿಗೆ ತಿಳಿಸಿದ ಗ್ರಾಮಸ್ಥ ಶಿವಶಂಕರ್ ಏನು ಹೇಳಿದ್ದಾರೆ ನೀವೇ ನೋಡಿ.
ಸರ್, 95ನೇ ಇಸ್ವಿಯಲ್ಲೇ ನಮ್ಗೆ ಜಮೀನು ಕೊಟ್ಟರು, ಸೇಲ್ ಅಗ್ರಿಮೆಂಟ್ ಮಾಡಿಕೊಟ್ರು. ಸೇಲ್ ಅಗ್ರಿಮೆಂಟ್ ಮಾಡಿಬಿಟ್ಟು ನಾವು ಕೇಳುವಾಗ ರಿಜಿಸ್ಟರ್ ಮಾಡಿಕೊಡಿ ಅಂತ ನಾವು ಅವ್ರ ಮನೆ ಹತ್ರ ಹೋಗಾಗ ಬಾ ನಾವು ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅಂತ ಸತ್ತೋದ್ರು. ಸತ್ತೋದ ಮೇಲೆ ನಾವೇನು ಮಾಡಿದ್ವಿ, ಜಮೀನು 30 ವರ್ಷದಿಂದ ನಾವೇ ಮಾಡಿಕೊಂಡು ಬಂದ್ವಿ, ವ್ಯವಸಾಯ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ನಾವೇ ಬಂದ್ವಿ. ಆವಾಗ ನಾವು ಇನ್ನೊಂದು ಸತಿ ಹೋಗಿ ಅವ್ರ ಮನೆ ಹತ್ರ ಕೇಳುವಾಗ ರಿಜಿಸ್ಟರ್ ಮಾಡಿಕೊಡಿ ಅಂತ ಹೇಳುವಾಗ ನಾವು ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅನ್ನೋ ಚಂದ್ರಪ್ಪ ಸತ್ತೋದ.
ಒಂದು ತಿಂಗಳಿಂದ ಎಡಬಿಡದೆ ಮಳೆ ಸುರಿಯುತ್ತಿದೆ. ಎಲ್ಲಾ ಕಡೆ ಹೊಲಗಳು ಹಸಿರಿನಿಂದ ಕಂಗೊಳಿಸುತ್ತಿದ್ದರೆ ಈ ದುಷ್ಕರ್ಮಿಗಳು ಮಾಡಿದ ಅಮಾನವೀಯ ಕೃತ್ಯಕ್ಕೆ ಇವರ ಹೊಲ ಮಾತ್ರ ಬೆಂಕಿಗೆ ಬೆಂದು ಹೋದ ಹುಲ್ಲಿನಂತೆ ಕಾಣುತ್ತಿದೆ. ಹೊಲದಲ್ಲಿ ನಿಂತು ಬಿತ್ತಿದ್ದ ರೈತನ ಕುಟುಂಬ ಗೋಳಿಡುತ್ತಿದೆ. ಹೀಗಲಾದರೂ ಪೊಲೀಸರು ತನಿಖೆ ನಡೆಸಿ ನೊಂದ ರೈತ ಕುಟುಂಬಕ್ಕೆ ನ್ಯಾಯ ಒದಗಿಸುತ್ತಾರಾ ಕಾದು ನೋಡಬೇಕಾಗಿದೆ. KS Narayanaswamy, ENews TV, Chikkaballapur.
ತೆನೆ ಬರೋದು 3 ತಿಂಗಳ ಅಷ್ಟೊತ್ತಲ್ಲಿ ಅವರು ಔಷಧಿ.
Chikkaballapur ಜಿಲ್ಲಾ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಶಿಡ್ಲಘಟ್ಟ ತಾಲೂಕು ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಆಶ್ರಯದಲ್ಲಿ 2025-26ನೇ ಸಾಲಿನ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟ ಶಿಡ್ಲಘಟ್ಟ ನಗರದ ನೆಹರು ಕ್ರೀಡಾಂಗಣದಲ್ಲಿ ಸೋಮವಾರ ನಡೆಯಿತು. ಶಿಡ್ಲಘಟ್ಟ ನಗರದ ನೆಹರು ಕ್ರೀಡಾಂಗಣದಲ್ಲಿ ದಸರಾ ಕ್ರೀಡಾಕೂಟ ನಡೆಯಿತು. ರಾಷ್ಟ್ರೀಯ ಅಥ್ಲೆಟಿಕ್ ಕ್ರೀಡಾಪಟು ಜಯಂತಿ ಗ್ರಾಮ ನಾರಾಯಣಸ್ವಾಮಿ ದಸರಾ ಕ್ರೀಡಾಕೂಟದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿ, ದಸರಾ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ಕ್ರೀಡಾಪಟುಗಳಿಗೆ ರಾಜ್ಯ ಸರ್ಕಾರವು ಇದೇ ಮೊದಲ ಬಾರಿಗೆ ಆನ್ಲೈನ್ ಮೂಲಕ ನೋಂದಣಿ ಮಾಡುವ ಪ್ರಕ್ರಿಯೆಯನ್ನು ಜಾರಿಗೆ ತಂದಿದೆ. ಇದರಿಂದ ಕ್ರೀಡಾಪಟುಗಳಿಗೆ ನೇರ ಸೌಲಭ್ಯಗಳು ತಲುಪುವ ವ್ಯವಸ್ಥೆ ಮಾಡಲಾಗಿದೆ. ಓದಿನೊಂದಿಗೆ ಕ್ರೀಡೆಯು ಸಮಾನ ಮಹತ್ವದ್ದಾಗಿದೆ. ಶಿಡ್ಲಘಟ್ಟದ ಕ್ರೀಡಾಪಟುಗಳು ತಾಲೂಕು ಮಟ್ಟಕ್ಕೆ ಸೀಮಿತವಾಗದೆ ಜಿಲ್ಲೆ, ರಾಜ್ಯ ಮಟ್ಟದಲ್ಲೂ ಯಶಸ್ಸು ಸಾಧಿಸಿ ಕೀರ್ತಿ ತರುವಂತಾಗಲಿ ಎಂದು ಆಶಿಸಿದರು.
26ನೇ ಸಾಲಿನ ಸಿಎಂ ಕಪ್ ದಸರಾ ಕ್ರೀಡಾಕೂಟವನ್ನು ಶಿಡ್ಲಘಟ್ಟ ತಾಲೂಕಿನಲ್ಲಿ ತಾಲೂಕು ಮಟ್ಟದಲ್ಲಿ ಆಯೋಜನೆ ಮಾಡಿದ್ದಾರೆ. ಇವತ್ತು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಲು ತಾಲೂಕಿನಿಂದ ಸುಮಾರಷ್ಟು ಜನ ಇವತ್ತು ಆಗಮಿಸಿದ್ದಾರೆ. ಆದರೆ ಇವತ್ತು ಏನಪ್ಪಾ ಅಂತಂದ್ರೆ, ಹಿಂದೆ ಇಲ್ಲೇ ಬಂದು ನೋಂದಣಿ ಮಾಡಿಕೊಂಡು ಕ್ರೀಡಾಪಟುಗಳು ಭಾಗವಹಿಸ್ತಾ ಇದ್ರು. ಆದರೆ ಈ ಬಾರಿ ರಾಜ್ಯ ಸರ್ಕಾರ ಆನ್ಲೈನ್ ಅಲ್ಲಿ ನೋಂದಣಿ ಆಗಿರೋರು ಮಾತ್ರ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಅವಕಾಶ ಕಲ್ಪಿಸಿಕೊಟ್ಟಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತೊಂದು ಸ್ವಲ್ಪ ಜನ ಕಡಿಮೆ ಇದ್ದಾರೆ. ಆದ್ರೆ ಮುಂದಿನ ದಿನಗಳಲ್ಲಿ ಈ ಒಂದು ವ್ಯವಸ್ಥೆ ಕ್ರೀಡಾಪಟುಗಳಿಗೆ ಉತ್ತಮವಾಗಿರುತ್ತೆ ಅಂತ ನನ್ನ ಭಾವನೆ ಇದೆ.
ಕ್ರೀಡಾಕೂಟ ಉದ್ಘಾಟನೆ ನೆರವೇರಿಸಿದ ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕ ದೇವೇಂದ್ರಪ್ಪ ಮಾತನಾಡಿ, ಜಾತಿ, ಧರ್ಮ, ಭಾಷೆ, ಶ್ರೀಮಂತ, ಬಡವ ಎನ್ನದೆ ಎಲ್ಲರೂ ಸಮಾನತೆಯಿಂದ ಸೌಹಾರ್ದತೆಯಿಂದ ಭಾಗವಹಿಸುವುದೆಂದರೆ ಅದು ಕ್ರೀಡಾಕೂಟದಲ್ಲಿ ಮಾತ್ರ ಎಂದರು. ಶಿಡ್ಲಘಟ್ಟ ತಾಲೂಕಿನ ನಾನಾ ಕಡೆಯಿಂದ ಆಗಮಿಸಿದ್ದ ವಿದ್ಯಾರ್ಥಿಗಳು, ಯುವ ಕ್ರೀಡಾಪಟುಗಳು ವಿವಿಧ ಆಟೋಟಗಳಲ್ಲಿ ಭಾಗವಹಿಸಿದ್ದರು. ವಿಜೇತರಿಗೆ ಬಹುಮಾನ ನೀಡಲಾಯಿತು. ಶಿಕ್ಷಣ ಇಲಾಖೆ ಇಸಿಒ ಮಂಜುನಾಥ್, ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಅಧ್ಯಕ್ಷ ಪ್ರಕಾಶ್, ಕಾರ್ಯದರ್ಶಿ ರವಿ, ಹಿರಿಯ ಕ್ರೀಡಾಪಟು ಗಂಗಾಧರ್, ದೈಹಿಕ ಶಿಕ್ಷಕರು, ಕ್ರೀಡಾಪಟುಗಳು, ಪೋಷಕರು ಹಾಗೂ ಕ್ರೀಡಾಭಿಮಾನಿಗಳು ಭಾಗವಹಿಸಿದ್ದರು. Veerapura Manjunath, ENewsTV, Sidlaghatta. ಶಾಶ್ವತ ನೀರಾವರಿ ಹೋರಾಟಗಾರ, ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಎಎಪಿ ಪಕ್ಷದ ಅಭ್ಯರ್ಥಿ ಡಾಕ್ಟರ್ ಮಧುಸೀತಪ್ಪರವರಿಗೆ ಇಂದು ಚೇಳೂರು ತಾಲೂಕಿನ ಚಿಲಕಲನೇರ್ಪು ಗ್ರಾಮದ ಹುಟ್ಟೂರಿನಲ್ಲಿ ನೂರಾರು ಹೋರಾಟಗಾರರು ಸ್ಮರಣೆ ಮತ್ತು ನುಡಿ ನಮನ ಕಾರ್ಯಕ್ರಮ ಏರ್ಪಡಿಸಿದ್ದರು. ಶಾಶ್ವತ ನೀರಾವರಿ ಹೋರಾಟಗಾರ ಡಾಕ್ಟರ್ ಮಧು ಸೀತಪ್ಪಗೆ ತನ್ನ ಹುಟ್ಟೂರು ಚೇಳೂರು ತಾಲೂಕಿನ ಚಿಲಕಲನೇರ್ಪು ಗ್ರಾಮದಲ್ಲಿ ಜನಸ್ಮರಣೆ ಮತ್ತು ನುಡಿ ನಮನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಶಾಶ್ವತ ನೀರಾವರಿ ಹೋರಾಟಗಾರ ಆಂಜನೇಯ ರೆಡ್ಡಿ ಮಾತನಾಡಿ, ಡಾಕ್ಟರ್ ಮಧು ಸೀತಪ್ಪ ಭ್ರಷ್ಟಾಚಾರ ಮುಕ್ತ ಕ್ಷೇತ್ರವನ್ನಾಗಿ ಮಾಡಿ ಇಡೀ ರಾಜ್ಯದ ರಾಜಕೀಯ ನಾಯಕರ ಮನದಲ್ಲಿ ನೆಲೆಯೂರಲು ಪ್ರಯತ್ನಿಸಿದ್ದರು. ಸರ್ಕಾರದ ಹಣ ಲೂಟಿ ಮಾಡುವ ಲೂಟಿಕೋರರಿಗೆ ಸಿಂಹ ಸ್ವಪ್ನರಾಗಿದ್ದ ಇಂತಹ ಮಹಾನಾಯಕನನ್ನು ನಾವು ಕಳೆದುಕೊಂಡಿದ್ದು ಬಯಲು ಸೀಮೆಯ ಜನತೆಗೆ ನಷ್ಟವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಶಾಶ್ವತ ನೀರಾವರಿ ಹೋರಾಟಗಾರ ಮಳ್ಳೂರು ಶಿವಣ್ಣ, ಪರಿಸರವಾದಿ ಚೌಡಪ್ಪ, ಒಕ್ಕಲಿಗರ ಸಂಘದ ಜಾಲಹಳ್ಳಿ ಪ್ರಸಾದ್, ವಕೀಲರಾದ ಜಿಸಿ ಶಂಕರ್, ಎ ಸಿತೇಶ್ ರೆಡ್ಡಿ, ಪ್ರಕೃತಿ ನಿರ್ವಹಣಾ ಕೇಂದ್ರದ ಮಾಜಿ ನಿರ್ದೇಶಕ ಡಾಕ್ಟರ್ ವಿ ಪ್ರಕಾಶ್, ಇತರೆ ನೂರಾರು ಹೋರಾಟಗಾರರು, ಚುನಾಯಿತ ಪ್ರತಿನಿಧಿಗಳು, ಸಾಹಿತಿಗಳು ಭಾಗವಹಿಸಿದ್ದರು. ಕಾರ್ಯಕ್ರಮಕ್ಕೂ ಮುನ್ನ ಡಾಕ್ಟರ್ ಮಧು ಸೀತಪ್ಪ ಅಪಾರ ಅಭಿಮಾನಿಗಳು, ಕಾರ್ಯಕರ್ತರುಗಳು ಚಿಲಕಲನೇರ್ಪು ಸಮಾಧಿ ಬಳಿಗೆ ಬಂದು ಮಧು ಸೀತಪ್ಪ ಮತ್ತೆ ಹುಟ್ಟಿ ಬರಲಿ, ಮಧು ಸರ್ ಅಮರ್ ಹೇ ಅಮರ್ ಹೇ ಎಂದು ಕೂಗುತ್ತಾ ಪಾರ್ಥಿವ ಸಮಾಧಿಗೆ ಹೂವಿನ ಹಾರಗಳು ಹಾಕಿ ಕಣ್ಣೀರು ಹಾಕಿದರು. JV Chalapathi, ENewsTV, Chelur. ಈ ತಿಂಗಳ 13ರಂದು ರಾಷ್ಟ್ರೀಯ ಲೋಕ ಅದಾಲತ್ ನಡೆಯಲಿದ್ದು, ನ್ಯಾಯಾಲಯದಲ್ಲಿ ಬಾಕಿ ಇರುವ ಸಿವಿಲ್ ಮತ್ತು ಕ್ರಿಮಿನಲ್ ಪ್ರಕರಣಗಳನ್ನು ಕಕ್ಷಿದಾರರು ಮತ್ತು ವಕೀಲರು ನ್ಯಾಯಾಲಯದ ಗಮನಕ್ಕೆ ತಂದು ರಾಜಿ ಸಂಧಾನದ ಮೂಲಕ ಇತ್ಯರ್ಥ ಪಡಿಸಿಕೊಳ್ಳಬೇಕೆಂದು ಶಿಡ್ಲಘಟ್ಟದ ಜೆಎಂಎಫ್ಸಿ ಹಿರಿಯ ಸಿವಿಲ್ ನ್ಯಾಯಾಧೀಶ ಮೊಹಮ್ಮದ್ ರೋಷನ್ ಶಾ ಮನವಿ ಮಾಡಿದರು.
ವ್ಯಾಜ್ಯಗಳು ಸಾಕಷ್ಟು ವರ್ಷಗಳಿಂದ ಸಣ್ಣ ಪುಟ್ಟ ಕಾರಣಗಳಿಗಾಗಿ ಬಾಕಿ ಉಳಿದಿರುತ್ತವೆ.
ಶಿಡ್ಲಘಟ್ಟ ನಗರದ ದಿಬ್ಬೂರಹಳ್ಳಿ ಮಾರ್ಗದಲ್ಲಿನ ಜೆಎಂಎಫ್ಸಿ ನ್ಯಾಯಾಲಯದ ಸಭಾಂಗಣದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶ ಮೊಹಮ್ಮದ್ ರೋಷನ್ ಶಾ ಸುದ್ದಿಗೋಷ್ಠಿ ನಡೆಸಿ ಈ ತಿಂಗಳ 13ರಂದು ಶನಿವಾರ ರಾಷ್ಟ್ರೀಯ ಲೋಕ ಅದಾಲತ್ ನಡೆಯಲಿದೆ ಎಂದರು. ಸಣ್ಣ ಪುಟ್ಟ ಕಾರಣಗಳಿಗಾಗಿ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರ ನಡುವೆ ಜಮೀನು, ಮನೆ ನಿವೇಶನದ ಭಾಗ ತೆಗೆದುಕೊಳ್ಳುವ ವಿಚಾರದ ಪ್ರಕರಣಗಳು, ಕಕ್ಷಿದಾರರ ನಡುವೆ ಹಣದ ವಹಿವಾಟು, ಸ್ಥಿರ ಸ್ವತ್ತಿನ ಅಗ್ರಿಮೆಂಟ್ಗೆ ಸಂಬಂಧಿಸಿದ ಪ್ರಕರಣಗಳು ಅನೇಕ ವರ್ಷಗಳಿಂದ ವಿಚಾರಣೆಗೆ ಬಾಕಿ ಇರುತ್ತದೆ. ಇವುಗಳಿಗೆ ಸಂಬಂಧಿಸಿದಂತೆ ಎರಡೂ ಕಡೆಯ ಕಕ್ಷಿದಾರರು ತಮ್ಮ ತಮ್ಮ ವಕೀಲರ ಮೂಲಕ ನ್ಯಾಯಾಲಯದ ಗಮನಕ್ಕೆ ತಂದು ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ರಾಜಿ ಸಂಧಾನದ ಮೂಲಕ ಡಿಕ್ರಿ ಪಡೆದು ವ್ಯಾಜ್ಯವನ್ನು ಇತ್ಯರ್ಥಪಡಿಸಿಕೊಂಡಿದ್ದೇ ಆದಲ್ಲಿ ಎರಡೂ ಕಡೆಯ ಕಕ್ಷಿದಾರರ ಸಮಯ, ಹಣ ಉಳಿಯಲಿದೆ. ಪರಸ್ಪರ ವೈರತ್ವ, ಅಸಮಾಧಾನ ಮರೆತು ಅನ್ಯೋನ್ಯವಾಗಿ ಇರಲು ಅವಕಾಶ ಆಗಲಿದೆ. ಈ ಬಗ್ಗೆ ಕಕ್ಷಿದಾರರು ಮತ್ತು ವಕೀಲರು ಹೆಚ್ಚಿನ ಆಸಕ್ತಿ ವಹಿಸಿ ಲೋಕ ಅದಾಲತ್ನ ಉಪಯೋಗ ಪಡೆದುಕೊಳ್ಳುವಂತೆ ಮನವಿ ಮಾಡಿದರು.
ವ್ಯಾಜ್ಯಗಳು ಸಾಕಷ್ಟು ವರ್ಷಗಳಿಂದ ಸಣ್ಣ ಪುಟ್ಟ ಕಾರಣಗಳಿಗಾಗಿ ಬಾಕಿ ಉಳಿದಿರುತ್ತವೆ. ಅಣ್ಣ ತಮ್ಮಂದ್ರ ನಡುವೆ, ಅಕ್ಕ ತಂಗಿಯರ ನಡುವೆ, ಅಥವಾ ಅಕ್ಕ ತನ್ನ ಸಹೋದರರ ವಿರುದ್ಧ ಭಾಗಾಂಶಕ್ಕಾಗಿ, ಅಥವಾ ಯಾರಾದರೂ ಕಕ್ಷಿದಾರರು ಮತ್ತೊಬ್ಬ ಕಕ್ಷಿದಾರರಿಗೆ ಹಣ ಕೊಡುವಂತಹ ವಿಚಾರದಲ್ಲಾಗಲಿ, ಅಥವಾ ಯಾರಾದರೂ ಕಕ್ಷಿದಾರರು ಮತ್ತೊಬ್ಬ ಕಕ್ಷಿದಾರರಿಗೆ ತನ್ನ ಸ್ಥಿರ ಸ್ವತ್ತನ್ನು ಮಾರಾಟ ಮಾಡ್ತೀನಂತ ಅಗ್ರಿಮೆಂಟ್ ಕೂಡ ಮಾಡಿಕೊಟ್ಟಿರುವಂಥ ಪ್ರಕರಣಗಳಾಗಲಿ ಸುಮಾರು ವರ್ಷಗಳಿಂದ ವಿಚಾರಣೆಯ ಹಂತದಲ್ಲೇ ಬಾಕಿ ಉಳಿದಿರುತ್ತವೆ. ಅಂತಹ ಪ್ರಕರಣಗಳೇನಾದರೂ ತಮ್ಮಲ್ಲಿದ್ದಲ್ಲಿ ಜನರು ಮುಂದೆ ಬಂದು ತಮ್ಮ ವಕೀಲರು ಸಹಕಾರದೊಂದಿಗೆ ನ್ಯಾಯಾಲಯದ ಗಮನಕ್ಕೆ ತಂದು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿಕೊಂಡಲ್ಲಿ ಇಬ್ಬರೂ ಪಕ್ಷಗಾರರಿಗೂ ಅದರಿಂದ ನೆಮ್ಮದಿ ಮತ್ತು ಹಣದ ಉಳಿತಾಯ, ಸಮಯದ ಉಳಿತಾಯ ಆಗುತ್ತೆ. ಸೂಕ್ತವಾದಂಥ ಪರಿಹಾರವನ್ನು ಅತಿ ಶೀಘ್ರದಲ್ಲಿ ಬೇಗ ಅವರು ಪಡ್ಕೊಂಡು ತಮ್ಮ ಒಂದು ವ್ಯಾಜ್ಯನ ನ್ಯಾಯಾಲಯದ ಮೂಲಕ ಸೂಕ್ತವಾದಂತಹ ಒಂದು ಡಿಗ್ರಿ ಪಡೆದು ಮುಕ್ತಾಯಗೊಳಿಸ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ.
ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶ ಎಸ್ ರಂಜಿತಾ, ವಕೀಲರ ಸಂಘದ ಅಧ್ಯಕ್ಷ ಎ ನಾರಾಯಣಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಸಿಜಿ ಭಾಸ್ಕರ್ ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದರು. Veerapura Manjunath, ENewsTV, Sidlaghatta.
ವ್ಯಾಜ್ಯಗಳು ಸಾಕಷ್ಟು ವರ್ಷಗಳಿಂದ ಸಣ್ಣ ಪುಟ್ಟ ಕಾರಣಗಳಿಗಾಗಿ ಬಾಕಿ ಉಳಿದಿರುತ್ತವೆ. ಅಣ್ಣ.
ಇದೀಗ ವಿರಾಮ. ವಿರಾಮದ ನಂತರ ENewsTV ಮುಂದುವರಿಯುತ್ತದೆ.
ಕಷ್ಟಪಟ್ಟು ಹಣ ಕೂಡ್ಸಿ ಒಡ್ವೆ ಮಾಡ್ಸಿರ್ತೀರಿ. ಮಕ್ಕಳ ಉನ್ನತಾಭ್ಯಾಸಕ್ಕೋ, ಅವ್ರ್ ಮದ್ವೆಗೋ ಅಥ್ವಾ ಯಾವ್ದಾದ್ರೂ ಆರೋಗ್ಯ ಸಮಸ್ಯೆ ಬಂದಾಗ ಹಣ ಬೇಕಾಗತ್ತೆ. ಆ ಚಿನ್ನವನ್ನ ಮಾರೋಕೆ ಅಂತ ಹೋದಾಗ ಬೇಕಾಬಿಟ್ಟಿ ಬೆಲೆ ಕೇಳ್ತಾರೆ ಅನ್ನೋ ಚಿಂತೆಲಿದೀರಾ? ಇನ್ಮುಂದೆ ಆ ಚಿಂತೆ ಮಾಡೋ ಪ್ರಮೇಯನೇ ಇಲ್ಲ. ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ತಾವು ಅಡ ಇಟ್ಟಿರೋ ಚಿನ್ನವನ್ನ ತಕ್ಷಣ ಬಿಡಿಸಿ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡ್ಕೊಂಡು ಕೂಡಲೇ ಬಾಕಿ ಹಣವನ್ನ ನಿಮ್ ಕೈಗ್ ಕೊಡ್ತಾರೆ. ನಿಮ್ಮ ಕನಸಿನ ಸಾಕಾರಕ್ಕೆ ಜೊತೆ ಆಗ್ತಾರೆ.
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ.
ಅಲ್ಲ, ನಮ್ಮೆಲ್ಲರ ಕಂಪನಿ.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ನನ್ನ ಮಗನೂ ಡಾಕ್ಟರ್ ಆಗ್ಬೋದೇನ್ರಿ?
ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ ನೀಟ್ ಅಕಾಡೆಮಿ.
ವಿರಾಮದ ನಂತರ ENews ಟಿವಿಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು. ಚಿಂತಾಮಣಿ ನಗರದ ವಾರ್ಡ್ ನಂಬರ್ 17ರ ತಪತೇಶ್ವರ ಕಾಲೋನಿಯ ಓಂ ಶಕ್ತಿ ಭಕ್ತಾದಿಗಳು ಭಾನುವಾರ ಓಂ ಶಕ್ತಿ ಭಕ್ತಾದಿಗಳು ತಪತೇಶ್ವರ ಕಾಲೋನಿಯಲ್ಲಿನ ಓಂ ಶಕ್ತಿ ಅಮ್ಮನವರ ದೇವಾಲಯದಿಂದ ಗಂಜಿಯ ಮಡಿಕೆಗಳನ್ನು ಹೊತ್ತು ಕೋಲಾರ ರಸ್ತೆಯ ಆಂಜನೇಯ ಸ್ವಾಮಿ ದೇವಾಲಯಗಳಿಗೆ ತಮಟೆ ವಾದ್ಯಗಳೊಂದಿಗೆ ಗಂಜಿನ ಮೆರವಣಿಗೆ ಮಾಡಿ ನಂತರ ಓಂ ಶಕ್ತಿ ದೇವಾಲಯಕ್ಕೆ ಬಂದು ಓಂ ಶಕ್ತಿ ಅಮ್ಮನವರಿಗೆ ವಿಶೇಷ ಪೂಜೆಗಳನ್ನು ಶ್ರದ್ಧಾ ಭಕ್ತಿಯಿಂದ ಸಲ್ಲಿಸಿ ಜನತೆ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ ಹಾಗೂ ಉತ್ತಮ ಮಳೆಯಾಗಿ ಉತ್ತಮ ಬೆಳೆಯಾಗಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡರು. ಇನ್ನು ಓಂ ಶಕ್ತಿ ಅಮ್ಮನವರ ಗಂಜಿ ಮೆರವಣಿಗೆ ಕಾರ್ಯಕ್ರಮದಲ್ಲಿ ತಮಟೆ ಸದ್ದಿಗೆ ಓಂ ಶಕ್ತಿ ಮಹಿಳಾ ಭಕ್ತಾದಿಗಳು ಕುಣಿದು ಕುಪ್ಪಳಿಸಿದರು. ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಹಾಗೂ ಎಲ್ಲ ಓಂ ಶಕ್ತಿ ಭಕ್ತಾದಿಗಳು ಮತ್ತಿತರರು ಪಾಲ್ಗೊಂಡಿದ್ದರು. ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್. ರಸಗೊಬ್ಬರಕ್ಕಾಗಿ ರೈತರ ಪರದಾಟ, ಊಟ ತಿಂಡಿ ಇಲ್ಲದೆ ಬೆಳಗ್ಗೆಯಿಂದ ಯೂರಿಯಾಗಾಗಿ ಸರತಿ ಸಾಲಿನಲ್ಲಿ ಕಾದು ನಿಂತ ರೈತರು. ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ರಾಜ್ಯ ಸರ್ಕಾರದಿಂದ ಹೊಸ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ, ಯಾವುದೇ ಉಪಪಂಗಡಕ್ಕೆ ಸೇರಿದ್ದರೂ ಒಕ್ಕಲಿಗ ಎಂದೇ ನಮೂದಿಸಿ ಆದಿಚುಂಚನಗಿರಿ ಪೀಠಾಧ್ಯಕ್ಷ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ. Chikkaballapur ನಗರದಲ್ಲಿ ಸುಸಜ್ಜಿತವಾಗಿ ನಿರ್ಮಾಣವಾಗುತ್ತಿರುವ ಇಲಾಲ್ ಎಜುಕೇಷನ್ ಸಂಸ್ಥೆ ಶೈಕ್ಷಣಿಕ ಅಭಿವೃದ್ಧಿಯಿಂದ ಮಾತ್ರ ಪ್ರಗತಿ ಸಾಧ್ಯ, ಸಿಎಂ ರಾಜ್ಯ ಕಾರ್ಯದರ್ಶಿ ನಸೀರ್ ಅಹಮದ್. ಪಿತೃಪಕ್ಷ ಆರಂಭ, ಹೂವಿನ ಧಾರಣೆ ಭಾರೀ ಕುಸಿತ, ರೇಟ್ ಡೌನ್ನಿಂದ ರೈತ ಕಂಗಾಲು. ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೆ ವೀಕ್ಷಿಸಿ ENews TV.